ಹಾಂ ಹಲೋ ಗಾಯ್ಸ್, ಇವತ್ತು ಬಂದಿದ್ದೀವಿ ಎಲ್ಲಿಗೆ bro?
ಚಪಾಕ್ ಮೈಸೂರಿಗೆ.
Mysuru. After long time Mysuru Dasara ನೋಡೋಕೆ ಬಂದಿದ್ದೀವಿ.
Mysuru
ಸೊ ಇವಾಗ ಲೈಟಿಂಗ್ಸ್ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಎಲ್ಲ ಹುಲಿಗಳು ರೆಡಿಯಾಗಿದ್ದಾವೆ.
ಲಾಂಗ್ ಟೈಮ್ ಬಂದಿದ್ದೀವಿ, ಎಮೋಷನ್ಗಳು ಉಕ್ಕಿ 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 ಬರ್ತಾ ಇದ್ದಾವೆ ಬರ್ತಾ ಇದ್ದೀವಿ.
ಹ್ಞೂ ಉಕ್ಕಿ ಉಕ್ಕಿ ಎರಿತಾ ಇದೆ. So let's we meet in ಇವಾಗ ಎಲ್ಲಿಗೆ ಇವಾಗ ಫಸ್ಟ್ ಪಾಯಿಂಟ್ ಹೋಗ್ತಾ ಇರೋದು?
See you. ಫಸ್ಟು ಯುವ ದಸರಾ ಎಲ್ಲ ಮುಗಿದಿದೆ.
ಹ್ಞೂ
ಸೊ ಆಹಾರ ಮೇಳ ಮತ್ತು Cake show ಎಲ್ಲ ಇದ್ದಾವೆ. ಸೊ ಸಿಟಿ ಮಧ್ಯಭಾಗದ ಮೈಸೂರಿಗೆ ಹೋಗ್ತಾ ಇದ್ದೀವಿ.
ಹಾಂ
See you there.
okay, ಹೋಯ್ತಾ ನಮ್ಮ ಲೈಟಿಂಗ್ಸು ತೋರಿಸ್ಕೊಂಡು ಹೋಗೋಣ.
Welcome to ನಮ್ಮ ಮೈಸೂರು. ಈ ಸಿಟಿಗೆ ಇವತ್ತು ಇಲ್ಲಿಂದ ಶುರು ಮಾಡಿದ್ದೀವಿ. ಆಲ್ಮೋಸ್ಟು ಇಲವಾಲ ಐಶ್ವರ್ಯ ಪೆಟ್ರೋಲ್ ಬಂಕಿಂದ ಬಂದಿದ್ದು. ಲೈಟಿಂಗ್ಸ್ ಈಗ ತುಂಬ ಚೆನ್ನಾಗಿದೆ. ಈ ಕಡೆಯಿಂದ ಮುಂದ್ಗಡೆ ಅಲ್ಲಿ ಬಾಯ್ಸ್ ಹೋಗ್ತಾ ಇದ್ದಾರೆ, ಈ ಕಡೆಯಿಂದ ನಮ್ಮ ಸೆಕ್ಷನ್ ಶುರು ಆಗ್ತಿದೆ. ವೆದರ್ ಅಂತೂ ಸೂಪರ್. ಟು ಬಿ ಫ್ರಾಂಕ್ ಹೇಳ್ಬೇಕಂತಂದ್ರೆ ಬಿಸಿಲು ಇಲ್ಲ, ಒಂಥರ ಮಳೆನೂ ಇಲ್ಲ, ಬಟ್ ವಾತಾವರಣ ಮಾತ್ರ ಸಖತ್ ಕೋಲ್ಡ್ ಆಗಿದೆ. ಬಾಯ್ಸ್ ಇಲ್ಲಿ ಬರ್ತಾ ಇದ್ದಾರೆ.
Hi guys, very very
traffic expected ಒಂದು ತುಂಬ ಇರುತ್ತೆ, ಮೂವ್ ಆಗೋಕ್ಕಾಗಲ್ಲ ಅಂತ ಏನಿಲ್ಲ. ಟ್ರಾಫಿಕ್ ತುಂಬ ಚೆನ್ನಾಗಿ Karnataka police, traffic police control ಮಾಡ್ತಾ ಇದ್ದಾರೆ. We are heading towards heart of Mysore. ಈಗ ಆಲ್ಮೋಸ್ಟು ಡಿ ಸಿ ಆಫೀಸ್ ಹತ್ತತ್ರಕ್ಕೆ ಬಂದಿದ್ದೀವಿ. ಒಂಥರ ಪರ್ಪಲ್ ಅನ್ಬೋದು, ಆಮೇಲೆ ಏನೋ the light combination ನೋಡ್ಬೋದು. ಇಲ್ಲೊಂಥರ ಸಖತ್ತಾಗಿರೋದೇನೋ ಒಂದು ಮಾಡಿಟ್ಟಿದ್ದಾರೆ. People can see it. Architecture ಲೆವೆಲ್ಗೆ ಲೈಟಿಂಗ್ಸ್ ಯೂಸ್ ಮಾಡ್ಕೊಂಡು ಒಂದು ಒಳ್ಳೆ.
ಅಲ್ಲಿ ನೋಡಿ ನಮ್ಮ ಗಾಂಧೀಜಿಯನ್ನು.
ಈಗ ಆಲ್ಮೋಸ್ಟ್ ನಾವು D C office D C office ಅಲ್ವಾ ಇದು?
ಆ ರೋಡ್ ಇದು.
ಈ ಡಿ ಸಿ ಆಫೀಸ್ ಅರೌಂಡ್ಗೆ ಏನಿದೆ ಅಂತಂದರೆ ಆಹಾರ ಮೇಳ ಆಗಿರ್ಬೋದು, ಆಮೇಲೆ Cake show ಅಂತಕ್ಕಂಥದ್ದಿದೆ. ಮೇಜರ್ ಟ್ರಾಫಿಕ್ನ ನಾವು ಇಲ್ಲೇ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಸ್ಟಿಲ್ ನೋಡೋಣ ಹೇಗೆ ಟ್ರಾಫಿಕ್ನ ಮ್ಯಾನೇಜ್ ಮಾಡ್ತಾರೆ ಅಂತ. ಇವಾಗ ಕಾರ್ನ ಪಾರ್ಕಿಂಗ್ ಮಾಡಿಬಿಟ್ಟು ಡಿ ಸಿ ಕಂಪೌಂಡಿಂದ ಈ ಕಡೆ ಒಳಗಡೆ ಬಂದ್ವಿ. ಪಾರ್ಕ್ ಮಾಡಿಬಿಟ್ಟು ಮುಂದೆ ಬಂದಿದ್ವಿ ಅಂತ. ಹಾರ್ಟ್ ಆಫ್ the Mysuru ಸಿಟಿಗೆ ಬಂದಿದ್ದೀವಿ. ಇಲ್ಲೇ ಅಪೋಸಿಟ್ ಆಗಿ ಒಂದು Cake show ಇದೆ ಅಂತ ಹೇಳಿದ್ದೆ. ಆಮೇಲೆ ಫುಡ್ ಮೇಳನೂ ಇದೆ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. You can see the lightings. ಇದು ಬಂದ್ಬಿಟ್ಟು ಫುಲ್ ಗ್ರೌಂಡು, ಆಹಾರ ಮೇಳ. ನೆಕ್ಸ್ಟ್ Cake show ತೋರಿಸ್ತೀನಿ. ಸೊ ಒಂದು ಪ್ರಾಪರ್ ಕಡೆ ಬೈಕ್ನ ಪಾರ್ಕ್ ಮಾಡಿಬಿಟ್ಟು ನೆಕ್ಸ್ಟು ನಟರಾಜ ಸರ್ವಿಸಿಂದ ಮೂವ್ ಆಗ್ತಾ ಇದ್ದೀವಿ. ಯಾಕಂದರೆ ಸಕ್ಕತ್ ಟ್ರಾಪಿಂಗು.
ನೋಡಿ ಇಲ್ಲಿ ಹುಡುಗರುಗಳು ನಮ್ಮ ಮಧುವರು ಹೋಗ್ತಾ ಇದ್ದಾರೆ, ನಾವು ಜೊತೆಗೆ ಹೋಗ್ತಾ ಇದ್ದೀವಿ.
ಮಧು ಹಾಗೂ ತಿಲಕ್ will see. ಮುಂದೆ ತೋರಿಸ್ತೀನಿ ಏನೇನಿದೆ ಒಳಗಡೆ ಅಂತ.
ಸೊ ಡಿ ಸಿ ಸರ್ಕಲಿಗೆ ಬಂದಿದ್ದೀವಿ. ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಏಳ್ಗೆ. ದಾದಾಯಿಂದ ಹಿಡ್ಕೊಂಡು, ಪವರ್ ಸ್ಟಾರಿಂದ ಹಿಡ್ಕೊಂಡು, ಅಂಬರೀಷಿಂದ ಹಿಡ್ಕೊಂಡು, ಕಡೆ ಶಂಕರ್ನಾಗಿಂದ ಹಿಡ್ಕೊಂಡು, ಡಾಕ್ಟರ್ ರಾಜ್ಕುಮಾರ್ ಇಂದ ಹಿಡ್ಕೊಂಡು ಎಲ್ಲರ ಸ್ಟ್ಯಾಚುನು ನೀಟಾಗಿ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಸೊ ಈ ರೈಟ್ ಸೆಕ್ಷನ್ ಬಂದ್ಬಿಟ್ಟು ಇಲ್ಲಿ ಫುಡ್ ಮೇಳ ಇರೋದು, ಈ ಕಡೆ ಬಂದ್ಬಿಟ್ಟು ಕೇಕ್ ಶೋ ಇರೋದು. Will decide ಇವಾಗ ಟೈಮ್ ಪ್ರಕಾರ ಏನೇನೋ ಐತೈತೆ ಅಂತ. So we are at this D C circle. Mysuru ರಾಜರದೆಲ್ಲ display ಇಲ್ಲಿ ಮತ್ತು ಅವ್ರ ಹಿಸ್ಟ್ರಿನೆಲ್ಲ ತೋರಿಸ್ತಾ ಇದ್ದಾರೆ. ಈಗ ನಾವು ಎಂಟರ್ ಆಗ್ತಿದ್ದೀವಿ ದಸರಾ cake show. Let's go on. ನೋಡೋಣ, ಒಂದೊಂದು ಸ್ಟಾಲ್ಸಲ್ಲಿ different different cakes and varieties of taste expect ಮಾಡ್ತಾ ಇದ್ದೀವಿ. ಇದು ಫಸ್ಟ್ ಟೈಮ್ ಅಂತ ಹೇಳ್ಬೋದು ನಾನು ಬಂದಿರೋದು. We'll see how it works. Sixty rupees per person ticket. ನಾಲ್ಕು ಜನ ಟಿಕೆಟ್ ತೊಗೊಂಡು ಇವಾಗ ಕೇಕ್ ಶೋಗೆ ಒಳಗಡೆ ಎಂಟ್ರ್ ಆಗ್ತಾ ಇದೀವಿ. ಬಾಯ್ಸ್ ಎಲ್ಲ ಬರ್ತಾ ಇದ್ದಾರೆ. ಟಿಕೆಟ್ ಚೆಕಿಂಗ್ ನಡೀತಾ ಇದೆ. ಸರ್, ಇದು ನಾಲ್ಕು ಜನದ್ದು
ಅಲ್ಲಿ ಮೂರು ಜನ ಹೋಗಾಯ್ತು.
ತಗೋಪಣಿ, ಇದು ಇಟ್ಕೋ. ಫುಲ್ ಏರ್ ಕಂಡೀಷನ್ ಫೀಲ್ ಇದೆ. ಫುಲ್ ಕೇಕಿಂದ ಮಾಡಿರೋದಾ?
ಏನಪ್ಪ ನೋಡಕ್ ಹಂಗೆ ಕಾಣ್ತಾನೆ ಇಲ್ಲ.
ಫುಲ್ ಕೇಕಿಂದ ಮಾಡಿದಾರಂತೆ. ಇಲ್ಲಿಂದ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಮೈಸೂರು ಆರ್ಕಿಟೆಕ್ಚರ್ನೆಲ್ಲ ಕೇಕಲ್ಲಿ ಮಾಡಿಟ್ಟಿದ್ದಾರಂತೆ. ನಂಬೋಕ್ಕಾಗ್ತಿಲ್ಲ, because ನೋಡೋಕ್ಕೊಂಥರ ಬೇರೆ ಐಟಮ್ಸ್ಗಳು ಅನ್ನಿಸ್ತಿದ್ದಾವೆ. ಟೆಸ್ಟ್ ಮಾಡಬೇಕಂದ್ರೆ ಅವಕಾಶ ಇಲ್ಲ. ನೀವು ನೋಡ್ಬೋದು ಎಲ್ಲ ರಾಜ ಸ್ಟ್ಯಾಚೂಸ್ ಆಗಿರ್ಬೋದು, ಆಮೇಲೆ ಈ ಫ್ರೇಮ್ಸ್ಗಳು. ಆನಿಮಲ್ಸ್ ಮತ್ತು ಸಮ್ ಥಿಂಗ್ಸ್ನ ಕೇಕಿಂದ ಮಾಡಿದಾರಂತೆ. ಬಟ್ ನನಗೇನೋ ಡಿಫ್ರೆಂಟಾಗಿ ಅನ್ನಿಸ್ತಾ ಇದೆ. ಟೆಸ್ಟ್ ಮಾಡೋಕ್ಕೆ ಎಲ್ಲೂ ಕೂಡ ಒಂದು ಸಿಂಗಲ್ ಚಾನ್ಸಸ್ ಇಲ್ಲ. ಟೈಗರು, ಬಿಯರು, ಜಿಂಕೆ ಪ್ಲಸ್ ಸಾರಂಗ, ಜಿರಾಫ್ ಹ್ಞೂ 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 ಕೇಕಿಂದ ಅಂತೆ. That's fine, we'll see further. ಅಷ್ಟೇ ಕೇಕ್ ಶೋ, ಮುಂದಿಂದ ಎಲ್ಲ ಮಾರ್ಕೆಟು.
ಅಷ್ಟು ಮುಗಿಸಿ ಇಲ್ಲಿ ಬಂದರೆ ತಿರ್ಗಾ ಅದೇ ಮತ್ತೆ ಆಹಾರ ಮೇಳ. Tasty bites, sweet corn, veg roll, pav bhaji, scoop ice cream, pizza, twister, French fry, sandwich ಇಂಥ ವೆರೈಟಿ ಸ್ಟಾಲ್ಗಳು. I think cake show ಅಷ್ಟೇ ಅನ್ಕೋತೀನಿ. ಸಿಕ್ಸ್ಟಿ ರುಪೀಸ್ ಏನೋ ವರ್ತ್ ಅನ್ನಿಸ್ಲಿಲ್ಲಪ್ಪ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಈಗ ಕೇಕ್ ಶೋ ಮುಗಿಸ್ಕೊಂಡು ಆಹಾರ ಮೇಳಕ್ಕೆ ಬರ್ತಾ ಇದ್ದೀವಿ. ಸೊ ಕ್ರೌಡ್ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನೋಡೋಣ ಒಳಗಡೆ ಯಾವ್ಯಾವ ರೀತಿ ಇರುತ್ತೆ, ಹೆಂಗಿರುತ್ತೆ ಅಂತ. ಓ ಮೈ ಗಾಡ್, ಜೀಲ ತುಂಬ ಜನ ಇದ್ದಾರೆ.
ವಿಶ್ವಖ್ಯಾತಿ ಜಂಬೂ ಸವಾರಿ
ನಕನ್ ಚಿನ್ನೋ, ಏನ್ ಚಿನ್ನೋ ಇದು, ಈ ರೇಂಜಿಗೆ ಜನ ಅವರೇ. ಆಹಾರ ಮೇಳದಲ್ಲಿ ಎಲ್ಲರೂ ಮನೇಲಿ ಯಾರೋ ಅಡುಗೆನೇ ಮಾಡಿಲ್ವೇನಪ್ಪ, ಎಲ್ಲ ಇಲ್ಲೇ ಬಂದಿದ್ದಾರೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸಖತ್ ಕ್ರೌಡ್ ಇದೆ, ಮೈಕ್ರೋ ಮೂಮೆಂಟ್ಸ್ ಇದೆ.
ಮನೇಲಿ ಅಡಿಗೆ ಮಾಡೋದಾದ್ರೆ.
ಎಲ್ಲಿ ಏನ್ ತಿನ್ನೋದು ಬ್ರೋ ಈ ರಶಲ್ಲಿ?
ಕೊಟ್ಬಿಡೋಣ. ಬೇಡ ಅಂತ ಇದ್ದೀರಲ್ಲ, ಯಾರು ನೀವೆಲ್ಲ?
ಓ ಫೈನಲ್ ಆಗಿ ಬಂದ್ವಿ, ಸೆಂಟರಲ್ಲಿ ಇದೀವಿ.
ಬಾ ಬಾ ಬಾ.
ಮಧುವ್ರೆ ತಿನ್ನಕ್ಕಂತ ಬಂದ್ರಿ.
ಅಯ್ಯಯ್ಯೋ, ಹೆಣ್ಮಕ್ಳು
ಅನುಷ್ ಅನ್ಕೊಂಬಿಡೋಳು ಹೇಳೋಟಿಗೆ ಅವಳೆ.
ಹಾ
ಅನುಷ್ ಅನ್ಕೊಂಬಿಡೋಳೆ ಆ್ಯಂಕರ್.
ಬೆಳೀತಾ ಇದಾರೆ ಅಂದ್ರೆ
ಅಣ್ಣ ಆ್ಯಂಕರ್ ಅನುಶ್ರೀ ಅನ್ಕೊಂಬಿಡೋರಾ?
ತ್ರೀನೇ ಜಾಸ್ತಿ ಆಗೋಯ್ತು.
ಇರಲಿ, ಚಿಕ್ಕ ಹೆಜ್ಜೆ ದೊಡ್ಡ ಹೆಜ್ಜೆಗೆ ಕಾರಣವಾಗ್ಬೋದು.
ಓಕೆ, ಸೊ ಅವರಿಬ್ರು ಕೈ ಇಟ್ಕೊಳ್ಳಿ, ನಾನು ಕೈ ಎತ್ತಿದ ತಕ್ಷಣ ನೀವು ಇಬ್ರು ಒಟ್ಟಿಗೆ ಕೈ ಎತ್ತಬೇಕು.
ಫುಡ್ ಮೇಳಕ್ಕೆ ಬಂದ್ವಿ, ನೋಡಿದ್ರೆ ಇಲ್ಲಿ ಜನಸಾಗರ.
ನಿಮ್ಮ ಹೆಸರು? Okay, the winner is Tanushree and Sadhya.
Madhu ಏನೋ ಟ್ರೈ ಮಾಡಬೇಕು ಫುಡ್ ಮೇಳದಲ್ಲಿ ಅಂತ ಅಂದ. ಇವಾಗ total ninety nine ಎಷ್ಟು ಇಲ್ಲಿರೋದು ಮಧು?
ಗೋಸ್ಕರ ಬರ್ತಾ ಇದೆ. Okay, are you girls happy? Okay, so ನಿಮಗೊಂದು ಹಾಗೆ ನಿಮಗೊಂದು.
ಎಷ್ಟು ಸ್ಟಾಲ್ ಇರೋದು ಇಲ್ಲಿ?
ಗೆಸ್
All
One forty
ಮಾಡ್ತೀರಾ?
right, thank
One forty four.
one forty
you, thank you so much, thank you
One forty four
four
so much.
ಶಾಪ್ಗಳು.
forty four shop ಇದೆ.
Okay, ನೇಪಥ್ಯ ರಂಗತಂಡ, ನೀವು ಇವಾಗ ರೆಡಿ ಇದ್ದೀರಾ?
ಅದರಲ್ಲಿ ಯಾವುದು ಡಿ ಬಾಸ್ ಅವರ ಅಳಿಯೊಂದು ಶಾಪು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಎಲ್ಲಿ D boss
Five minutes.
ಹುಡುಕ್ತಾ ಇದೀವಿ
ಚಿತ್ರ ಇರುತ್ತೋ ಪಕ್ಕ ಅಲ್ಲಿ ಡಿ ಬಾಸ್ ಅಳಿಯನ್ ಬಿರಿಯಾನಿ ಇರುತ್ತೆ.
ನಾವು. ಅಲ್ಲಿಗೆ ಒಂದ್ಸಲಿ ಟ್ರೈ ಮಾಡೋಣ ಅಂತ ನೋಡ್ತಾ ಇದೀವಿ, ಬಟ್ ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಮಧು ಹುಡುಕ್ತಾ ಇದ್ದಾನೆ.
ಸುಮ್ಮನಿರಪ್ಪ, ಇಲ್ಲಿಂದ ಎಷ್ಟೊತ್ತಿಗೆ ಹೋದ್ರೆ ಹೊರಗೆ ಹೋದ್ರೆ ಸಾಕಾಗೈತೆ ನನಗೆ.
ಹಾ,
ಹುಡುಕ್ತಾ
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಯಾಕಪ್ಪ ಮಧು, ಮೈಸೂರು ದಸರಾಗೆ ಬಂದು ಅದು ಆಹಾರ ಮೇಳದಲ್ಲಿ ಬಂದು ಏನೋ ತಿಂದಲೇ ಹೋಗಕ್ಕಾಗತ್ತಾ?
ಇದ್ದೀನಿ ಅಂಗಡಿನ. ಅಲ್ಲೇ ಹೇಳಿದ್ನಲ್ಲ ಮುಳುಬಾಗ್ ದೋಸೆ ತಿನ್ನೋಣ ಅಂತ, ಅಲ್ಲೇ ಕರ್ಕೊಂಬಂದ್ರ ಅವ್ರು ವಾಪಸ್ಸು.
ಹಾ, ನಡೀರಿ ಅಲ್ಲಿಗೆ ಹೋಗೋಣ.
ಎಲ್ಲಿದೆ ಮುಳುಬಾಗ್ ದೋಸೆ ಬ್ರೋ?
ನಮ್ಮ ಮಲ್ನಾಡ್ ಸ್ಪೆಷಲ್
ಆ ಮುಳಬಾಗಲ್ ದೋಸೆ ಇಡ್ಲಿ ಸೈಜಲ್ಲಿ ಇದೆ ಮಗ.
ಮತ್ತೆ ಇನ್ನೆಷ್ಟು ದಬ ಬರುತ್ತೆ ದೋಸೆ?
Okay, so
ಅಷ್ಟೇ ಬರೋದು Mulbagal dosa ಅಂದ್ರೆ.
ಆಹಾ,
ಪುಟಾಣಿ ಮಕ್ಕಳಿಗೆ.
ಕಣ ಲೈನಲ್ಲಿ ಸುಮ್ ಸುಮ್ಮನೆ ಕೊಡಲ್ಲ.
ಕೊಡ್ತಾರೆ ಕಣ, ಕೊಡ್ತಾರೆ. ಇವಾಗ ದಾವಣಗೆರೆ ಬೆಣ್ಣೆ ದೋಸೆಗೆ ಬಂದಿದ್ದೀವಿ.
ಮಧು ಬೆಣ್ಣೆ ದೋಸೆ ಹೇಳಿದ್ದ, ಕಷ್ಟಪಟ್ಟು ಏನಿದೆ ಲೈನಲ್ಲಿ ತಗೋ ಬರ್ತಾ ಇದ್ರೆ ಏನೇನೋ ಹೇಳ್ತಾ ಇದ್ದಾನೆ.
ಪಾಪ ಪಾಪ ನಮ್ಮ
ಬೆಣ್ಣೆ ದೋಸೆ ಬೆಣ್ಣೆ ಹಾಕ್ತಾರೆ ಅಂತ ತಪ್ಪು ತಿಳ್ಕೊಬೇಡ.
ಗಾಯ್ಸ್, ಇಂಥವ್ರಿಗೆಲ್ಲ ಸಹಾಯನೇ ಮಾಡಬಾರ್ದು.
ಬೆಣ್ಣೆ ದೋಸೆ ಬೆಣ್ಣೆ ಹಾಕ್ತಿದಾರೆ ಅಂತ ತಪ್ಪು ತಿಳ್ಕೊಬೇಡ, ಫಸ್ಟ್ ಎಣ್ಣೆ ಹಾಕೋದು.
ಹೂ
ಬಿಸಿ ಬಿಸಿ ಬೆಣ್ಣೆ ದೋಸೆ ರೆಡಿ ಆಗಿದೆ.
ಬೆಣ್ಣೆ ದೋಸೆ ತಂದಿದ್ದಾರೆ ಪುಣ್ಯವರು. ಹೆಂಗಿದೆ ತಿಂದ್ಬಿಟ್ಟು ತಿಲಕ್ ಮತ್ತೆ ಸಂಗಡಿಗರು ಟೇಸ್ಟಿಂದ ರಿವ್ಯೂ ಕೊಡ್ಬೇಕು.
ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಇಷ್ಟೋ ತನಕ ನಿಂತು ತಗೊಬಂದಿದ್ದಕ್ಕೆ ಟೇಸ್ಟ್ ರಿವ್ಯೂ ಮಾಡಿ ಹೇಳಿದ್ದೀವಿ ನಿಮಗೆ.
ಆಹಾ, ನಯನ ಮನೋಹರ.
ಬರೀ ಡೌಗಳು, ಬರೀ ಡೌಗಳು.
ಸಖತ್ತಾಗಿದೆ,
ಹೌದಾ? ನಾನು ಬರುವೆ.
ಸೀರಿಯಸ್ಲಿ ಚೆನ್ನಾಗಿದೆ.
T D D D.
ನಮ್ಮ ಹುಡುಗರು ಗುಬ್ಬಿಗಳನ್ನ ಇಟ್ಕೊಂಡ್ಬಿಟ್ಟು ಏನೋ ಮಾಡ್ತಾರೆ.
ಹಾಂ
ಕುಕ್ಕಿಕ್ಕೆ ಅಪ್ಪ ಕ್ಯಾಮ್ರಾಗೆ
ಹಾಂ ಏ ಹಾಗೇನಿಲ್ಲ.
ಬ್ರೋ, ಒಂದು ಒಳ್ಳೆ ಸ್ನ್ಯಾಪ್ ಹಾಕಿ ಬ್ರೋ.
ಸ್ನ್ಯಾಪ್ ಅಲ್ಲ ಕಣ, ಮಧುಗಿರಿ ಇದು.
ಇದ್ರ ಹೆಸರು ಮಧುಗಿರಿ.
ಅಯ್ಯೋ, ಇದು ಒಬ್ಬ ಬರ್ತಾ ಬರ್ತಾ ನನ್ನ ಹತ್ರಗೆ ಹೋಗ್ತಾ ಇದೆ.
ಕರಿಮನೆ ಅದೇ ಕಿವಿ ಕಿವಿ ಕುಕ್ಕಿಕ್ಕಿತ್ತು.
ಎಲ್ಲ ಇದು ಕೈ ಎಲ್ಲ ಎಲ್ಲ ಹೋಗ್ತಾ ಇದೆ ಮಾರಾಯ.
ಏಯ್, ಬರಲ್ಲ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
Bindass Boys ಸಬ್ಸ್ಕ್ರೈಬ್, ಲೈಕ್ ಆ್ಯಂಡ್ ಶೇರ್ ಮಾಡಿ.
ಕಮೆಂಟು.
ಕಮೆಂಟ್.
ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.